ಆಲ್ರೆಡಿ ಇದೆ ಸರ್ ಬರ್ತಿರೋದು. ನಮ್ಮೂರ್ಗೆ ಹತ್ತು ಗಂಟೆಗೆ ಒಂದೇ ಬಸ್ ಇರೋದು, ಹನ್ನೊಂದ್ ಗಂಟೆಗೆ ವಾಪಸ್ ಬರುತ್ತೆ. ನಾವ್ ಅಲ್ಲಿದ್ದ ಬಂದ್ ಬೆಳಿಗ್ಗೆ ಆರ್ ಗಂಟೆಗೆ ಕಾಯ್ತಿರೋದು ಸರ್. ಈಗ ಆರೆಲ್ಲ ಆಗೈತೆ, ಬಂದು ಗೊಬ್ಬರನೇ ಸಿಗಲ್ಲ ಅಂತ ಹೇಳ್ತಿದ್ದಾರೆ. ಮುದುಕರು ಎಲ್ಲರೂ ಬಂದಿದ್ದಾರೆ ಸರ್, ಅವ್ರಿಗೂ ಸಮೇತ ಇಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್. ಈಗ ಒಂದು ಆರು ಸತಿಗೆ ಓಡಾಡ್ತಲೇ ಇದೀವಿ ನಾವ್. ದಿನ ಕಾಲೇಜ್ ಸ್ಕೂಲ್ ಬಿಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿವಿ ಸರ್. ಅವ್ರಿಗೆ ಊಟ ಏನಿಲ್ಲ, ಒಂದ್ ಗಂಟೆ ತನಕ ಆದ್ರು ಬೆಳಿಗ್ಗೆ ತಿಂಡಿಲ್ಲ, ಊಟನೂ ಇಲ್ಲ ಸರ್. ಮತ್ತೆ ಈಗ ಮಳೆ ಬಂದಾಗ ಅದ್ನ ಹಾಕೋದ್ ಯೂರಿಯಾ ಗೊಬ್ಬರನ. ಏ ಮಳೆ ಹೋದ್ರೆ ಇನ್ನೇನಾಗ್ತದೆ ಸರ್? ಈಗ ಮಳೆ ಬಂದತ್ತೆ ಅರ್ಜೆಂಟ್ ಬೇಕು ಸರ್ ನಮಗೆ ಗೊಬ್ಬರ. ಮತ್ತೆ ಆಮೇಲೆ ತಗೊಂಡ್ ಏನ್ ಮಾಡೋಣ ಸರ್ ನಾವ್ ಗೊಬ್ಬರನ? ಗೊಬ್ಬರ ಆಗ್ಬೇಕು ಸರ್ ನಮಗೆ. ರೈತರು ಎದ್ದಾಗ ಈಗ ವಾರೆಲ್ಲ ಕಾದಿದ್ರು ಸರ್. ಬದುಕು ಬಳವು ನಮ್ಗೆ ಇರುತ್ತೆ, ವ್ಯವಸಾಯ ಮೇಲೆ ಇಪ್ಪತ್ತಾರು ಇರ್ತಾವ ಬದುಕು ಹೊಲ್ದಾಗೆ. ದಿನ ಬಿಟ್ಟು ಇದನ್ನೇ ಮಾಡ್ಕೊಂತ ಹೋದ್ರೆ ಸರ್, ಮಳೆ ಬಂದಾಗ್ಲೇ ಗೊಬ್ಬರ ಹಾಕೋದೇನ್ ಮಳೆ ಬರ್ಲಂತಾಗ ಹಾಕ್ತಾರ ಜನ? ಮಳೆ ಬರೋದೇ ಅಪರೂಪ ಆಗೈತಿ ಈ ವರ್ಷ.
ಸರ್, ನಾವು ನಿನ್ನೆ ನಿನ್ನೆ ಬೆಳಗ್ಗೆ ಎಂಟು ಗಂಟೆ ಬಂದವರು ಹತ್ತು ಹತ್ತು ಗಂಟೆ ತನಕ ಕಾದ್ವಿ ಸರ್. ಇಲ್ಲಿ ಕಾದ್ಮೇಲೆ ತಿರ್ಗಾ ಎಡಿಎಲ್ ಆಫೀಸ್ಗೆ ಹೋದ್ವಿ. ಎಡಿಎಲ್ ಆಫೀಸರ್ ತಗೋದಾಗ ಆ ಮೂರ್ ಗಂಟೆ ಬರ್ರಿ ಅಂತ ಹೇಳಿದ್ರು. ಮೂರ್ ಗಂಟೆ ಬರ್ರಿ ಅಂದಾಗ ಮೂರ್ ಗಂಟೆ ಬಂದು ಅಲ್ಲೇ ಗೊಬ್ಬರ ಖಾಲಿ ಆಯ್ತು ಅಂದ್ರು ಸರ್. ನಾವೇನ್ ಮಾಡ್ಬೇಕು? ನಿನ್ನೆ ಅವರೆಲ್ಲ ಕಾವು ಬೆಳಗ್ಗೆ ಆಮೇಲೆ ರಾತ್ರಿ ಕೇಳಿದ್ರು ಇಪ್ಪತ್ತು ಟನ್ ಬರ್ತತೆ, ನಿನ್ನೆ ಮ- ಸಾಯಂಕಾಲ ಇಪ್ಪತ್ತು ಟನ್ ಬರ್ತತೆ ಅಂತ ಹೇಳಿ ಎಡಿಎಲ್ ಆಫೀಸರ್ ಹೇಳಿದ್ರು ಸರ್. ನಮ್ಗೇನೆ ಇದು ಇಪ್ಪತ್ತು ಟನ್ ಬರ್ತತೆ, ಬೆಳಿಗ್ಗೆ ಬರ್ರಿ ಅಂತ ಹೇಳಿದ್ರು ಸರ್. ಬೆಳಿಗ್ಗೆ ಬಂದ್ರಿಲ್ಲ, ಏನಿಲ್ಲ. ಆಮೇಲೆ ನಿನ್ನೆನೆ ಹೇಳಿದ್ರು ಅವರು, ಆ ಆಫೀಸ್ಗೆ ಹೋಗ್ರಿ, ಮ- ಅಲ್ಲಿಗೆ ಅಲ್ಲಿಗೆ ಒಂದ್ ಐದಾರು ಹಳ್ಳಿ ಹೇಳಿದ್ರು ಸರ್. ಚಿಕ್ಕೊಂಡನಹಳ್ಳಿ, ಆಮೇಲೆ ತುರ್ನೂರು, ಆ, ಇದು ಒಂದು ದೊಡ್ಡ ಬ- ಬೆಳಗಟ್ಟ ಬೆಳಗಟ್ಟ ಸುಲ್ತಾನಿಪುರ, ಆಮೇಲೆ ಇದು ಇಲ್ಲಿ ಅಲ್ಲ ನಮ್ ಶಿವಗಂಗಾ ಶಿವಗಂಗಾ ಇಷ್ಟು ನಮ್ಮ ತಾಲೂಕಿನಾಗ ಎಲ್ಲಿಯಾರ ಅವ್ರಿಗೆ ಕೊಡ್ತಾರೆ, ಅದ್ಯಾಕೆ ಕೊಡಲ್ಲ ಅಂತ ಅವ್ರು ಎ ಡಿ ಎಲ್ ಆಫೀಸರ್ ಹೇಳಿದ್ರು sir. A D L officer ಹೇಳಿದಾಗ ನಾವು ಹೋಗಿ ಕೇಳಿದಾಗ ಅವ್ರವ್ರು ನನ್ನ ಊರಿಗೆ ನನಗೆ ಗೊಬ್ಬರ ಸಾಲದು, ನಿಮ್ಗೆ ಕೊಡ್ಬೇಕು ಬೇರೆಯವ್ರಿಗೆ ಅಂತ ನಮ್ಮನ್ನ ಅವ್ರು ಹೊರಗೆ ತಪ್ಪಿದ್ರು ಸರ್.
ಈಗ ಎಷ್ಟು ಗಂಟೆಯಿಂದ ಕಾಯಕತ್ತೀರ?
ಈ ನಾವಲ್ಲಿ ಬೆಳಿಗ್ಗೆ ಆರು ಗಂಟೆ ಬಂದು ಕಾದಾರ ಸರ್. ನಾವು ನಿನ್ನ ಹಗಲೆಲ್ಲ ಕಾದು ಇವತ್ತು ಬೆಳಿಗ್ಗೆ ಆರು ಗಂಟೆ ಬಂದರು. ನಾವು ಇವತ್ತಿನವರೆಗೂ ಈಗ ಊಟ ಕಾಫಿ ಟೀ ನಾವು ಕಾಫಿ ಕುಡಿದ್ರೆ ಸರ್. ಬೆಳಿಗ್ಗೆ ಆರು ಗಂಟೆ ಬಂದರು. ನಾವು ಅವ್ರು ಏನಂತಾರೆ, ಇವಾಗ ಗೊಬ್ಬರ ಬಂದಿಲ್ಲ ನಾವೇ ಮಾಡೋಣ ಅಂತಾರೆ.
ಏನಂತ?
ಸೆಕ್ರೆಟರಿನೇ ಬಂದಿಲ್ಲ, ಗೊಬ್ಬರ ಇಲ್ಲಪ್ಪ ನಾವೇ ಮಾಡೋಣ, ಗೊಬ್ಬರ ಬಂದಿಲ್ಲ ನಾವೇ ಮಾಡ್ಬೇಕು ಅದಕ್ಕೆ ಅಂತ ಹೇಳ್ತಾರೆ ಸರ್.
ಏನಾಗಿದೆ?
ನಮಗೆ ಗೊಬ್ಬರ ಬೇಕು ಸರ್, ನಮ್ಗೆ ಇನ್ನೇನು ಬೇಕಾಗಿಲ್ಲ. ಊಟ ಇಲ್ಲಂದ್ರೂ ಚಿಂತಿಲ್ಲ, ಇವತ್ತು ಹಗಲೆಲ್ಲ ಕುತ್ಕೊಂಡ್ಬಿಡ್ತೀವಿ, ಕಾಫಿ ಕುಡಿಯೋದು ಬೇಡ ಏನು ಬೇಡ, ಇಲ್ಲೇ ಕುತ್ಕೊಂಡ್ಬಿಡ್ತೀವಿ. ನಮಗೆ ಗೊಬ್ಬರ ಬೇಕು, ಗೊಬ್ಬರ ಕೊಡ್ತೀವಿ ಸರ್. ರಾಮಚಂದ್ರಪ್ಪ, ಹುಣಸೆ ಹುಣಸೆಕಟ್ಟೆ ಗೊಲ್ರಟ್ಟಿ.